ಫೋನ್ ನಂಬರ್ ಕೇಳೇನೋ, ಫೋನ್ ಕೊಟ್ಟನೋ, ಫೋನ್ ನಂಬರ್ ಕೇಳೇನೋ. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಊರಾಗೊಂದು ಚೀಸ್ ನಡ್ಸ್ಯಾನೋ. ಫೋನ್ ಕೊಟ್ಟನೋ, ಫೋನ್ ನಂಬರ್ ಕೇಳೇನೋ, ಫೋನ್ ಕೊಟ್ಟನೋ, ಫೋನ್ ನಂಬರ್ ಕೇಳೇನೋ. ನಮ್ಮ ಮಾವನ ಮಗ, ನಮ್ಮ ಮಾವನ ಮಗ, ನಮ್ಮ ಮಾವನ ಮಾವ ಕಾಲೇಜ್ನಾಗ ಚೀಸ್ ನಡ್ಸ್ಯಾನೋ. ಮಂತ ಮಂತ ನಮ್ಮ ಜವಾರ್ ಪೀಸ್ ಬರಾಕತ್ತ, ತಡ್ಕೊ ಒಂದಿಟ್ಟು. ಅವಸರ ಮಾಡಿದ್ರೆ ಹೆಂಗದು? ಮಂತ್ ನೋಡ ನೋಡ ಜಡ್ಡಸ. ಸಡ್ಡು ಬಿಡ್ಬೇಡ ಮೇಡಮ್. ಅವನವನ್ ತಂಡ್ಯಾಗ ತಿಂಡಿ ಹೆಚ್ಚಾಗಿ ನಿಂದಿರ್ಬೇಕು ನೋಡಿ ಇವತ್ತು.
ಹೌದು, ಒಗದ ಬಿಡಂಬ.
ಜಡ್ಡಸ.
ಲಿಂಬಿ ಹಣ್ಣಿನಂತ ಹುಡುಗಿ ಬಂತು ನೋಡು. ಹಾ ಹಾ.
ನೀನು ಅವನವನು ತಿಂಡಿಗೆದ್ದ ಸೈಡ್ can ಇಟ್ಟಿ ಅಂದ ಮೇಲೆ ನಾನು ಕೆಳಗಿಟ್ಟ ಹುರುಪ್ ಎಬ್ಬಿಸ್ತೀನಿ. ಮಾಮ, ಎಬ್ಬಿಸ್ಲ್ಯಾ?
ಎಬಸ್ ಎಬಸ್.
ಎಬ್ಸೋದಂದ್ರ ಎಲ್ಲಿ ಅದು? ಇಲ್ಲಿ ಬಾಯಲ್ಲಿ ಮಗ್ಲ ನಿಮ್ಮ ಏ ನಂದು ಬಿಡ್ಲಿ, ನಂದ್ ಯಾಕೆ ಕೈ ಹಾಕ್ತಿ ನೀನು?
ತಗೊಂಬಂದ್ಬಿಡ್ರಿ ಆ ಕಡಿದ್ದ.
ನಮಗ್ ಹಂಗ ಕೆಲಸ ಆಗಲ್ ದೋಸ್ತ, ಒಂದ್ ನಾಲ್ಕ್ ಬಗದ್ ಮ್ಯಾಗ ನಮಗ ಆಗೋದು.
ಇಲ್ಲ ಇಲ್ಲ, ಲೇಟ್ ಆಗತ್ತಿಂದ ಅಲ್ಲ ಸುಮ್ಮ ಕಾಯ್ತಿರ್ತಾರ.
ಏ ಮಾಲಾಕ್ರಿ, ಈ ಸಲ ನಮ್ ಚಪ್ಪಲ್ ತಗೊಂಡ್ ಬರ್ದ್ರು ಚಿಂತಿಲ್ಲ. ಅವನವ್ನ ಹಾಡ್ದು ಅಂದ್ರ ಹಾಡೋದ ಇವತ್ತ.
ಒಗದ ಬಿಡ ಹಂಗೇರ.
ಮಾಮ, ಕಟ್ಟಿಲ್ಲ.
ಹೊಗೆ.
ಜಡಿಸ್ಲ್ಯಾ?
ಜಾಡ್ಸ ಜಾಡ್ಸ.
ಬಂದ್ರ ಮಾಮಣ್ಣ ಬುಲೆಟ್ ಗಾಡಿ. ಯಾರ್ಯಾರ ಬುಲೆಟ್ ಅದಪ್ಪ, ಕೈ ಎತ್ರ ನೋಡೋಣ. ನಿಂದ ಯಾಲ ಈಗ ಎದ್ದೆತ್ತನ ಮಗ ಈಟ ಅದ, ನಾವು ಒಂದು ಬುಲೆಟ್ ಐತಂತ. ಬುಲೆಟ್ ಬಿಡ್ರಿ, ಬೇಡ. ಯಾರ್ದಾರ ಸ್ಪ್ಲೆಂಡರ್ ಗಾಡಿ ಅದ, ಕೈ ಎತ್ರ ನೋಡೋಣ. ಬಂದ್ರ ಮಾಮಣ್ಣ ಸ್ಪ್ಲೆಂಡರ್ ಗಾಡಿ, ಸಿಡ್ಲ ಬಡದಂಗ ಬಡದಂಗ ಬಡದಂಗ, ಸಿಡ್ಲ ಬಡದಂಗ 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 ಪಡ್ಡ. ಏನ್ ನಾಟಕ ಹುಡುಗರ ಪಿಕ್ಕಿ ಪಿಕ್ಕಿ ನೋಡ್ತಾ, ಮನದಾಗ ಕೈತಿ ದಡ್ಡ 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 ದ, ಮನದಾಗ ಕೈತಿ ದಡ್ಡ ದಡ್ಡ ದ. ಏ ಮಾಮ ಮಾಮ ಮಾಮ, ಸ್ಪ್ಲೆಂಡರ್ ಮಾಮ, ಏ ಮಾಮ ಮಾಮ ಮಾಮ, ನಾಟಕ ಮಾಮ.
ಜಾತ್ರೆಗೆ ಬಾರ ಪಾತರಗಿತ್ತಿ ಬದಾಮಿ ಮೇಳಕ್ಕೆ, ಜಾತ್ರೆಗೆ ಬಾರ ಪಾತರಗಿತ್ತಿ ಬದಾಮಿ ಮೇಳಕ್ಕೆ, ಮೈಲಾರ ಜಾತ್ರೆಗ ಜರ್ತಾರ ಜೇರಿ ಉಟ್ಟುಕೊಂಡ ಬರಬಾಕೆ, ಮೈಲಾರ ಜಾತ್ರೆಗ ಜರ್ತಾರ ಜೇರಿ ಉಟ್ಟುಕೊಂಡ ಬರಬಾಕೆ.
ಜಾತ್ರೆಗೆ ಬಾರ ಪಾದರಗಿತ್ತಿ ಬಾದಾಮಿ ಮೇಳಕ್ಕೆ, ಹೇ, ಜಾತ್ರೆಗೆ ಬಾರ ಪಾದರಗಿತ್ತಿ ಬಾದಾಮಿ ಮೇಳಕ್ಕೆ. ಮೈಲಾರಿ ಜಾತ್ರೆಗ ಬರ್ತಾರ ಸೇರಿ ಉಟ್ಟುಕೊಂಡ ಬರಬಾಕೆ. ಮೈಲಾರಿ ಜಾತ್ರೆಗ ಬರ್ತಾರ ಸೇರಿ ಉಟ್ಟುಕೊಂಡ ಬರಬಾಕೆ.
ಮಾಮ ನೋಡಿ ಎಷ್ಟು ರೂಪದ ನಮ್ಮ ಅಕ್ಕ ಮುಂದೆ ಕುಂತ ಅಂತ ಜಾಡ್ಸಾಕತ್ತ ನಂಗ ಇವತ್ತು.
ಅವ್ರು ಮಾಡೇ ಮಾಡ್ತಾವ ತೋರ್ರಿ ಅಕ್ಕರ.
ಎಲ್ಲದಳ ಅಕ್ಕ?
ಇಲ್ಲೇ ಕುಂತಾರ ನೋಡ್ರಿ ಇಲ್ಲಿ.
ಯಾಕ ಕೈ ಎತ್ತೊಂದಿಟ್ಟು?
ಮಾಮ ನೋಡು, ಮಾಮ ನೋಡುನು.
ಏ, ಯಾರ ಬಿಳೆ ತಲಿ ಮುದಿ ಕೈ ಎತ್ತಕತ್ತಾಳೋ ಮಾಮ. ಇಂಥ ಮಾಮಾಗ ಇಂಥ ಮುದಿಕೆ ಯವ್ವ, ನಿಂದ ರೇಟ್ ಹುರುಪ್ ಇರ್ಬೇಕು ಯವ್ವ ಅಂತಿನ. ಬರೀನೇ ಐತ್ ನಿಂದ ಹುರುಪು. ಬಾಜು ಹಳ್ಳಿ ನಿನ್ನೂರ ಇಲ್ಲ ಬಾಳ ದೂರ, ಪ್ರೀತಿ ನಡೆದಿತ್ತ ಜೋರ. ನಿಮ್ಮ ಊರ ಹುಡುಗರ ಬಾಳ ದೊಡ್ಡ ನಂಬರ ನಮ್ಮ ಮಣಿಯಾಗ ಹೇಳರ. ಎಲ್ಲಿ ಮಾಡಿದ್ದಿಲ್ಲ ನಾವು ಅವರ, ಆದ್ರ ಮಾಡ್ಯಾರ ನನ್ನ ನಿನ್ನ ದೂರ. ಕನಸ ಕಟ್ಟಿ ನಿನ್ನ ಸಾವಿರಾರ, ಒಡೆದ ಆತ ಎಲ್ಲ ನಚ್ಚನೋರ. ಮರೆಯುವುದಿಲ್ಲ ಇರುತ್ತ ಉಸಿರ. ಮಲ್ನಾಡಡಿಕೆ ಮೈಸೂರು ಬೀಳದಲ್ಲಿ ಬೆರೆತರೆ ಕೆಂಪು. ಪೊರ ನೀನು, ಪೊರಿ ನಾನು, ಕುಡಿದರೆ ತಂಪು.
ಎಬಸ್ ಎಬಸ್.
ಊದಲದಾವೇನ್ರಿ?
ನಾಕ್ ಮಂದಿ ಹೆಗಲ ಮ್ಯಾಗ ನಿನ್ನ ಹೊರಲಿ, ಊರರ್ಗ ಉರಿ ಹಚ್ಚಿ ಸುಡಲಿ. ಡಂಕ ನಕ್ಕೊಂಡ ಹಲ್ಗಿ ಸೌಂಡ ನಿನ್ನ ಮಣಿ ಮುಂದ ಕೇಳಿ ಬರಲಿ. ಡಂಕ ನಕ್ಕೊಂಡ ಹಲ್ಗಿ ಸೌಂಡ ನಿನ್ನ ಮಣಿ ಮುಂದ ಆ ಒಡಿತ್ರೋ ಯವ್ವ, ನನ್ನ ಒಡಿತ್ರೋ ಯವ್ವ, ಒಡಿತು.
ಭಾರಿ ಕುಣಿತ್ರಿ.
ಏ ಯಾವ ನೀನ? ಪಿಕ್ನಾಸಿ ಅಂತವನ.
ಲೇ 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 ಕಬರ್ಗಡಿ ಕಲ್ಲೆ.
ತಡ್ಕೋ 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 ಲೇ ತಡ್ಕೋ. ಏ ಏ ಯಾವ ನೀನು? ಕಬರ್ಗಡಿ ಕಬರ್ಗಡಿ ಅಲ್ಲ ಮಗನ, ನನ್ನ ಹಾಲೆಲ್ಲ ಚೆಲ್ಲಿ ಅವನವನ ಇವನ ಮೊಸರೆಲ್ಲ ನನ್ನ ಹಾಲಾಗ ಸೇರಿ ಪಿಸಿರದ್ದು ಹೋಯ್ತಲ್ಲ.
ಓ ಹೆಣ್ಮಗು ಹೆಣ್ಮಗು ಓ.
ಲೇ ಯಾಕ ತಗೋ ತೋರ್ಸಂದೇನ? Aadhaar card, Aadhaar card, Aadhaar card. ಲೇ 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 ಕಲ್ಲು, ಮುಂದಿಂದ ನಿನ್ನ ಕಣ್ಣು ತರ್ಕೊಂಡ್ ಬರಕ್ ಹಾಕಿದ್ದಿಲ್ಲನ?
ಲೇ ಲೇ ಕಲ್ಲೆ ಅಲ್ಲ ಲೇ, ಬೀದಿ ನಾಯಿ ಹಂಗ ಯಾಕೆ ವಟ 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 ಶುರು ಮಾಡಿಬಿಟ್ಟಿಯಲ್ಲ ಲೇ? ನಿಂದೇನಾರ ಆಗೈತಲೇ? ನಮಗೆ ಸ್ವಲ್ಪ ಬಿಡಿಸರ ಹೇಳಲೇ. ನೋಡಲೇ ಕಲ್ಲು ಇಲ್ಲ, ನಂದು ತಳ ಹೆಂಗ ನಗ್ಗೈತೆ ಅನ್ನೋದು ತೆಗೆದು ತೋರಿಸ್ಲೇನು ಮತ್ತೆ?
ಯಪ್ಪ ಬ್ಯಾಡಪ್ಪ, ಯಪ್ಪ ಬ್ಯಾಡ, ನೀ ತಗದು ತೋರ್ಸೋದು ಬ್ಯಾಡ, ನಾ ನಿನ್ನ ತಳದ ಕ್ಯಾನಿಂದ ನೋಡುದು ಬ್ಯಾಡ.
ನಾ ಯಾರು ಗೊತ್ತನ್ರಿ?
ಲೇ ಏ, ತಡ್ಕೊರ ಒಂದಿಟ್ಟು, ನಾನು ಪುಚ್ಚಾಕತ್ತೀನಿ ಅವನ್ನ. ಲೇ ನಿನಗ್ ಗೊತ್ತಾಗತ್ತರ ಆಗತ್ತಿಲ್ಲ ಲೇ ಮಗನ. ಅಲ್ಲ ಮಂದನ ಹಾಲು ನೋಡಲೆ ಎಟ್ಟು ಹೆಂಗ ಸೊರಾಕತ್ತಾವ ನೋಡ ಒಂದಿಟ್ಟು.
ಅಬ್ಬಾ ಬಾ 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 ಕಲ್ಲೆ, ನಿಂದು ಆದ್ರೂ ಭಾರಿ ಗಡಿಗೈತ್ ಬಿಡಲೆ. ಆ ನಿನ್ನ ಕರ್ರನ ಗಡಿಗ್ಯಾಗ ಬೆಳ್ಳ ನಾಲ ಹೆಂಗ ಉರ್ಯಾಕತ್ತ ನೋಡಿ, ಹೊಕ್ಕೆ ಹರ್ಯಾಕತ್ತವ. ಹಂಗ ಒಂದ ನಮನೆ ಹಂಗ ಮಂದ ಮಂದಗದ ನೋಡ್ಲೆ ನಿನ್ನ ಹಾಲ. ಹಬ್ಬ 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 ಹಬ್ಬ, ಭಾರಿ ಮಂದಗದ ಬಿಡಲೆ. ಅಲ್ಲೇ ಕಲ್ಲೇ ಅಲ್ಲೇ ಕಲ್ಲೇ.
ಲೇ ಕಬ್ರಗಡಿ, ಹಳೆ ಕಬ್ರಗಡಿ, ಮಂದಾಗಿದ್ರ ಜನ ಎಲ್ಲ ಬರ್ತಾರ. ಅಕಸ್ಮಾತ್ ಹಾಲ್ನಾಗ ನೀರ್ ಎರ್ಸಿದ್ರ ಮಂದಿ ಸತ್ಯಕ್ ಬರಂಗಿಲ್ಲ. ಅಲ್ಲ, ನೀ ಯಾವ ಊರಾಗ್ರ ಹುಟ್ಟಿಲ್ಲ ಅಂತೀನ. ಅಲ್ಲ, ಈ ನಮನಿ ಹೆಂಗ್ ಬೇಕಾದಂಗ ಮಾತಾಡಕತ್ತಿಲ್ಲ, ನಿನ್ ತಲೆಗಿಲಿ ಕೆಟ್ಟೈತನ ಮತ್ತ?
ಲೇ ಹುಡುಗಿ, ನಾನು ಈ ಊರಾಗ 10-15 ವರ್ಷ ಆತಲೆ ಹಾಲು ಮರಕ್ಕ.
ಹಾ.
ಅವನು ಬೇರೆ ಕ್ಯಾನ್ ಹಿಡ್ಕೊಂಡು ಅಳಗರ್ಸಂತ ಹೋಗ್ಕಲಿ. ಆದ್ರ ಅವನು ಒಬ್ರರ ಹರಿಯದ ಹುಡುಗಿಯರ ಯಾರಾರ ಬಂದ, ಏನಪ್ಪ ಮಾವ ಏನಾರ ಚಲೋ ಮಾಡೈತೇನೋ ಮಿಸ್ಗಡಕ್ ನಿಂದ ಅಂತಂದು ಒಬ್ರು ಕೇಳುವಲ್ರ. ಅವನು ಬರೇ 70-80 ವರ್ಷದ ಮುದುಕರ ಬರ್ತಾರ. ಅವನ ಅವನ ಹೇಳ ಏನ್ ಮಾಡ್ಬೇಕ್ರಿ ಕಲ್ಲೆ? ಈ ವರ್ಷರ ನಿಂದ ಏನಾರ ಮಿಸ್ಗಡಕ ಚಲೋ ಮಾಡೈತೇನ್ಲೇ ಕಲ್ಲಿ?
ಲೇ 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 ಕಲ್ಲ ಕಬ್ರಗಡಿ ಕಲ್ಲ, ಎಲ್ಲದು ಮಿಸ್ಕ್ಯಾಡೋದು?
ಲೇ ಲೇ ಕಲ್ಲೆ, ತಪ್ಪು ತಿಳ್ಕಬೇಡಲೇ. ಮಿಸ್ಗೇಡದಂದ್ರ ಹೋದ್ ವರ್ಷದಕ್ಕಿಂತ ಈ ವರ್ಷದ ವ್ಯಾಪಾರ ಲೇ ವ್ಯಾಪಾರ. ಮಿಸ್ಗಾಡತ್ತಂದ್ರ ತಪ್ಪು ತಿಳ್ಕಬೇಡಲೇ. ಹೋದ್ ವರ್ಷದಕ್ಕಿಂತ ವ್ಯಾಪಾರ ಈ ವರ್ಷದ ಹೆಚ್ಚಿಗೆ ಲಾಭ ಆಗೈತೆ ಏನಂತ ಕೇಳಿದ್ನಲೇ ಕಲ್ಲೆ.
ಅಯ್ಯ ಅಲ್ಲ ಮಮ್ಮ, ನಿಂದು ಉದ್ದಂದೈತಿ, ಎಲ್ಲಿ ಬೇಕಾದಲ್ಲ ಅಲ್ಲೇ ಮಿಸ್ಕ್ಯಾಡವಲ್ದು. ಇನ್ನ ನಂದು ಗುಂಡಗಿರೋದು, ಅದು ಎಲ್ಲಿ ಮಿಸ್ಕ್ಯಾಡ್ಬೇಕು ಮಾವ ಅಂತೀನಿ ನಾನು, ಅದೆಲ್ಲಿ ಮಿಸ್ಕ್ಯಾಡ್ಬೇಕಂತೀನ?
ಲೇ ಹೋಗಿ ಆ ಗ್ವಾಡ್ಗೆಲ್ಲ ಹಾಯ್ಲೇನು ಅಂತೀನಿ. ಅಲ್ಲಲೇ, ಅವನು ಇಷ್ಟು ಜನ ಕುಂತೈತಿ, ಅವನು ಕೊಬ್ಬರದ ಉದ್ದೊಂದು ದುಂಡೊಂದು ಅಂದ್ರ ಅದರ ಅರ್ಥ ಏನಲೇ ಕಲ್ಲೇ?
ಏ ಏನು ಮನುಷ್ಯ ಅದೀಯೋ ಮಾವ ನೀನ್ ಅಂತೀನಿ ನಾನು, ಏನು ಮನುಷ್ಯ ಅದೀನಿ? ಏಯ್ ಹುಚ್ಚದನ, ಏನು ಮನುಷ್ಯ ಅದೀಯೋ ಮಾವ ನೀನು, ಏನು ಮನುಷ್ಯ ಅದೀನಿ ಅಂತೀನಿ ನಾನು. ನಾ ಹೇಳಾಕತ್ತಿದ್ದು ನಿಂದು ಉದ್ದಂದ ಐತಲ್ಲ ಕಬ್ಬಿನ ಕ್ಯಾನ್, ಅದು ಅದು ಅಂದೆ. ಅದ ಮತ್ತ ನಂದು ದುಂಡಗಿರ್ತೈತಲ್ಲ, ಅದು ಮಣ್ಣಿನ ಮಡಿಕೆ ಐತಲ್ಲ, ಅದನ್ನ ಹೇಳ್ದ. ಜನ ಮುಂದ್ರ ಏನಂದ್ರ ಏನ್ ಅರ್ಥ ಆಗತ್ತಂತಿಲ್ಲ.
ನಾನು ಏನೋ ಬ್ಯಾರೆ ತಿಳ್ಕೊಂಡಿದ್ದೆ ಬಿಡ್ಲೆ ಕಲ್ಲೆ. ಮೊನ್ನೆ ಅಂದ್ರ ನಿಮ್ಮಪ್ಪ ನಮ್ಮ ಮಾವ ನಮ್ಮ ಚೇರ್ ಮಾಡ್ರ ಬಸವನಗೂಡಿ ನಿದ್ರಿಗೆ ಏನೇನ ಹೇಳಕತ್ತಿದ್ನಂತ ನೋಡ್ಲೆ.
ಹಾ.
ಮೊನ್ನೆ ಹಾವೇರಿ ಪ್ಯಾಟಿಗೆ ಹೋಗಿದ್ನಂತ.
ಹಾ.
ಲೇ ನನ್ನ ಮಗಳಿಗೆ ಎರಡು ಗಟ್ಟುಳಿಗಿರಕ್ಕೆ ಹುಡುಕು ಅನ್ನಕತ್ತಿದ್ನಂತ.
ಹಾ.
ಮತ್ತ ಹುಡುಕಿಡ್ಕೆನೇನ್ಲೇ ಕಲ್ಲು ಅಂದ್ರ ಮೊನ್ನೆ ಇಲ್ಲಿ ಹಾಲ್ ಮರಕ್ ಹೊತ್ನ್ಯಾಗ ನಮ್ಮ ಏನ ಇಟ್ಟಿಗೆ ಸೂರ್ಯ ಸುರೇಶಿ ಅವ ಏನ ಬಾಯ್ ತಕ್ಕೊಂಡು ನಿಂತದ್ನಂತ ನೀನ್ ನೋಡಕ.
ಹ್ಮ್. ಹಾ. ಯವ್ವ.
ಅದಕ್ಕ ಇಬ್ಬರು ಹೋಗಿ
ಹಿಂದಿತ್ತಂದ್ರ
ಜೊತಿ ಮೇಲೆ ಕೈ ಹಾಕೊಂಡ ಹಾಲ್ ಕೊಟ್ಟು ಬರೋನು ಅನ್ನಲೇ ಕಲ್ಲಿ.
ಲೇ ಹೋಗಪ್ಪ ಮರೇ, ನೀ ಹಿಂಗೆಲ್ಲ ಹೆಗಲ್ ಮಕ್ಕ ಯಾಕೆ ಹೋಗ್ಬೇಡ, ನನಗೊಂದು ನಮ್ನೆ ಹಿಂಗ ಹಿಂಗೂ ಆಗಾಕತ್ತೈತಿ. ಸರಿ ಸರಿ, ದಾರಿ ಬಿಡು, ನಾ ಇನ್ ಹೊಕ್ಕಿನಂತ.
रुको जरा, सबर करो।
ಹೊಕ್ಕಿನ, ದಾರಿ ಬಿಡ ನನಗೆ.
ಲೇ ಬಾ ಲೇ ಕಲ್ಲಿ, ಹಿಂಗ ಹೋದೆ ಅಂದ್ರ ಹೆಂಗ ಅನಸ್ತತಲೇ? ಜನ ಅವನವನ ಬಾಯ್ ತಕ್ಕಂದ ಕುಂತಾರ. ಒಗದ ಬಿಡಲೇ ಒಗದ ಬಿಡ.
ಹೇಳ್ರಿ ಅಣ್ಣಾರ.
ಮುಂದ
ಲೇ ಕೈಯ ಅಲ್ಲಲೇ, ನಿನ್ನ ಕೈಯರ ಎಷ್ಟು ತಂಪುದು ಅಂತಾನೆ. ಹಂಗ ಒಂದು ನಮ್ಮನಿ ಗಾದ್ಯಾಗ ಕೈಯಾಡ್ಸಂಗ ಆಕತ್ ನೋಡ್ಲೆ ಕೈಲಿ. ಏ ಭಾರಿ ತಂಪದ ಬಿಡಲೆ ನಿನ್ನ ಕೈ ಅಪ್ಪ ಬಾ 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 ಬಾ. ಹಾ ಹಾ, ಹೆಂಗಾರ ಹುಟ್ಟಿಸಲ್ಲೇ ಅಪ್ಪ ನಿನ್ನ ದೇವ್ರು.
ಎಲ್ಲಾರು ಹೆಂಗ್ ಹುಟ್ಟಿಸ್ತಾರ ಅವನು ಹಂಗ ಹುಟ್ಟಿಸ್ಯಾನ.
ಹಾ ಹಾ,
ಮತ್ತ ಅವೇನ ಡೌನ್ಲೋಡ್ ಮಾಡ್ಕೊಳ ಅಂತ ಮಾಡಿ ಏನು?
ಅವ ಡೌನ್ಲೋಡ್ ಮಾಡೋ ಬಿನ್ ಮುಂದೆ ಬಂದ ಬರ್ತಾವ ತಗರ್ಲ ಅವ.
ಆ ಮುಂದ ಅದ ಐತಿ ಹಿಂಗ ಹಂಗಂದ್ರ. ಏ ಕೈ ಬಿಡು, ನಾ ಇನ್ ಹೋಗ್ತೀನಂತ ನಂಗೆ ಆಗಂಗಿಲ್ಲ. ನಾ ಇನ್ ಹೋಗ್ಲೇ?
ಬ್ಯಾಡ ಬಾರ್ಲಿ ಏಕಲ್ಲ ಒಂದ್ ಒಗದ ಬಿಡಲ್ಲ.
ಅದ್ ಇರ್ಲಾರ್ದ ನಿಮ್ ಕೆಲಸ ಆಗಂಗಿಲ್ಲ. ಯಾಕಂದ್ರ ಒಂದೇದ್ ಹೋಗ
ಅಂದ್ರ ಅದಕ್ಕಾಗೆ ಕುಂತಾರ್ಲೆ ಜನ, ಒಗದ ಬಿಡ
ಏ ಇವಂಗ್ ಯಾರ ಮೈ ಕೊಟ್ರಲ್ಲ, ಇವ್ ಮೈ ಕಾಪ್ ಮಾಡ್ರಲ್ಲ ಒಂದು ಮಾಮ.
ಬಾರ.
ಹಂಗಂದ್ರ ಇದ ಹೊರಪನ್ಯಾಗ ಅವನವನ ನೀ ಹೊಡ್ಯೋ ಕಡ್ತಲಕ್ಕ ಮುಂಜಾನೆ ಎದ್ದ ನಿನ್ ಹೆಂಡತಿ ಡಿವೋರ್ಸ ಕೊಡ್ಬೇಕಕ್ಕಿ.
ಹಾ ಹಾ ಹಾ, ಅಹೇ ಹಂಗೆಲ್ಲ ಇಲ್ಲಲೇ ಅದ. ಅದನ್ನೆಲ್ಲ ನಿನ್ ಕನಸು ಕಾಣ್ ನೀನ್ ಸುಮ್ಮನೆ. ಅದು ಏನೈತೆ ಅದನ್ನ ಮಾಡ, ಮುಂದಲ್ದ ನಾವು ನೋಡ್ಕಂತಾವಂತ.
ಅಕ್ಕಗ್ ಪೂಸಿ ಹೊಡೆದ್ ಬಂದಾನ ಈಗವ. ಇವತ್ ಏನ್ ಹೊಡಿತೀನಿ ಎಲ್ಲ ಸೈಜ್ಕೋ, ನಾಳೆಗ್ ಮನೆಗ್ ಬರ್ತೀನಿ, ಕದ ಹಾಕ ಬೆಸ್ಟ್ ನಂಗ್ ರುಬ್ ಅಂತೇಳಿ.
ಹಂಗ ತಿಳ್ಕೊಳಲ್ ತಗೋರಿ ಅವ್ರು.
ರುಬ್ಬೋದ್ ಬ್ಯಾರೆ.
ಓಕೆ,
ಅಯ್ಯ ನಿಮ್ಮ ಗಂಡಸರ ಜಾತಿ ಗೊತ್ತಿಲ್ಲ ನನಗ. ಮುಂದಟ್ಟ ನಿಮ್ದು ಒಳಗ್ ಹೋಗಿದ್ನ ಚಿನ್ನಿ ಮುದ್ದು ಬಂಗಾರಿ ನನ್ನ ಸ್ವಲ್ಪ ನೋಡ್ಕೋ.
ಅವ್ರ ಎಲ್ಲಾರು ಅಂತಾರ ಇರ್ತಾರ, ಆದ್ರೂ ಬಾಳ ಮಂದಿ ನಿನ್ನ ನೋಡಿಲ್ ಕಾಣಿಸತ್ತಿನ.
ಹಂಗಂದ್ರ
ಹೋದೆ ಅಂದ್ರ ಹಂಗ ಇಲ್ಲೋಡ, ಹಂಗ ಒಳಗ ಹಂಗ ಸುತ್ತ ಹರಿಬೇಕಲೇ, ಆ ನಮೂನಿ ಇಟ್ಕೊಂಡಿರ್ತವೆ. ಅವ್ರು ಇರ್ತಾರ. ಮತ್ತೆ ಒಬ್ಬೊಬ್ರು ಕಾಲಕ್ ತಕ್ಕಂಗ ಒಬ್ಬೊಬ್ರು ಇದ್ದ ಇರ್ತಾರ.
ಮಾಮಂದು ಚಲೋ ಐತೆ ಹಂಗಂದ್ರ ಶಟ್ ಪಟ್ ದುಡುಮ್ ಹೊಡಿ ಹಂಗಂದ್ರ ಇದ ಹೊರಪನ್ಯಾಗ ಜಾಡ್ಸುನ ಕಟ್ಟಿ ಹಂಗಂದ್ರ.
ಆಯ್ ಏ ಹೋಗೆ
ನಿಜ ಹೇಳತನ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ಕಿವಿ ಕೊಟ್ಟ ಕೇಳ ಗೆಳತಿ. ನಿಜ ಹೇಳತನ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹೆಂಗ ಇರತಿ.
ಮಾಮ ತಡಿ, ನಮ್ಮ ಮಾಮನ್ ದಿಲ್ ದಿಲ್ ತೆಗಿ ಮಾಮ.
ಏ ಇಲ್ಲಿ ತಗೋರಿ, ನಮ್ದು ಹಂಗ
ಅವನವನ ದಿಲ್ ತೆಗಿ ಅಂದ್ರ ಇದನ್ನ ಯುರೋಪಿಯನ್ ತೆಗಿಯಾಕತ್ತಾನ
ಅದು ಹಿಂಗ್ ಬರುತ್ತೆ ತಗೋರಿ, ಅದು ಹಿಂಗ್ ಬರುತ್ತೆ, ಅದ ಹಿಂಗ್ ಬರ್ತಾರ.
ಹಿಂಗ್ ಹಿಂಗ್ ಮಡಸ್ಬೇಕದನ್ನ.
ಅದು ನಮ್ಮ ಪ್ಯಾಷನ್ ಅದು ಈಗ, ಅದು ನಮ್ಮ ಪ್ಯಾಷನ್ ತಗೋರಿ.
ಹಿಂಗ್ ಹೊಡಿ,
ಅದು ಮತ್ತೆ ಬ್ಯಾರೆ ಅರ್ಥ ತಿಳ್ಕೊಂತಾರ, ಬ್ಯಾಡ ತಗೋರಿ ಅದು ಸುಮ್ಮನೆ.
ನೀ ಹಿಂಗ್ ಹೊಡಿ ಇಟ್ಟ ಐತಿಲ್ಲ ನೀನು ನನ್ನ ಮ್ಯಾಗ.
ಅದ ಬ್ಯಾಡ ತಗೋರಿ, ಆಯ್ತು ತಗೋರಿ, ಐತಿ.
ಹಿಂಗಲ್ಲ,
ಇದು ಹಿಂಗಲ್ರಿ, ಹಿಂಗ್ ಬರುತ್ತದು.
ಹಾ ಹಿಂಗ. ಹಾ ಈಗ ಬರೋಬ್ಬರಿ ಅದು.
ಹೌದು ಹೌದು.
ನಿಜ ಹೇಳತನ ಗೆಳತಿ, ಕೊಟ್ಟ ಗೆಳ ಗೆಳತಿ, ನನ್ನ ಪ್ರೀತಿ, ನನ್ನ ಮರತನೆ ಹೆಂಗ ಇರುತ್ತೆ, ಈ ಜೀವನ ಹೆಂಗ ಕಳೆತೆ? ನನ್ನ ಮರತನೆ ಹೆಂಗ ಇರುತ್ತೆ, ಈ ಜೀವನ ಹೆಂಗ ಕಳೆತೆ? ನಿಜ ಹೇಳತನ ಗೆಳತಿ, ಇದು ಕೊಟ್ಟ ಕೇಳ ಗೆಳತಿ, ನಮ್ಮ ಪ್ರೀತಿ, ನನ್ನ ಮರತನೆ ಹೆಂಗ ಇರುತ್ತೆ, ಈ ಜೀವನ ಹೆಂಗ ಕಳಿತೆ? ನನ್ನ ಮರತನೆ ಹೆಂಗ ಇರುತ್ತೆ, ಈ ಜೀವನ ಹೆಂಗ ಗೆಳತಿ? ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮ ಮಾಡಿ ಬರ್ತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮ ಮಾಡಿ ಬರ್ತೈತಿ. ನನ್ನ ಹೃದಯ ರಾಜ, ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀ ಗೆಳತಿ, ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀ ಗೆಳತಿ. ನಿಜ ಹೇಳತನ ಗೆಳತಿ, ಇದು ಕೊಟ್ಟ ಕೇಳ ಗೆಳತಿ, ನಿಜ ಹೇಳತನ ಗೆಳತಿ, ಇದು ಕೊಟ್ಟ ಕೇಳ ಗೆಳತಿ. ವಜ್ರದಂತ ನನ್ನ ಪ್ರೀತಿ ಇದು ಕೆಟ್ಟರ ಕನ್ನ ಬಂದೈತಿ, ಮರೆಯಾಗಿ ಯಾರಿಗೆ ಗೆಳತಿ ಮನಸ್ಸು ಕೊರಗ ಹೋಗೈತಿ. ವಜ್ರದಂತ ನನ್ನ ಪ್ರೀತಿ ಇದು ಕೆಟ್ಟರ ಕನ್ನ ಬಿದ್ದೈತಿ, ಮರೆಯ ಬೆಂಜಿಗ ಮರೆಯಾಗೈತಿ, ಮನಸ್ಸು ಕೊರಗ ಅಳತೈತಿ. ಅಂಗಿನ ಬಂದ ಬಳಗ ಎಲ್ಲ ಕೆಳತೆ ಇರತೆ, ಅಂಗಿನ ಬಂದ ಬಳಗ ಯಾಕಗಿರಿತೆ ನೀನ ಗೆಳತಿ. ನಿಜ ಹೇಳತನ ಗೆಳತಿ, ಇದು ಕೊಟ್ಟ ಕೇಳ ಗೆಳತಿ, ನಮ್ಮ ಪ್ರೀತಿ, ನನ್ನ ಮರತಾನೆ ಹಂಗ ಇರಲಿ, ಈ ಜೀವನ ಹೆಂಗ ಕಳತಿ, ನನ್ನ ಮರತಾನೆ ಹಂಗ ಇರಲಿ, ಈ ಜೀವನ ಹೆಂಗ ಕಳತಿ. ಲಲ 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 ಲಲ.
ಲೇಕಲ್ಲ, ನೀ ಜೊತೆ ನಿಂದ್ರ ಕೆಲಸ ಆಗಲ್ಲ. ನಮ್ಮಪ್ಪ ಮನೆ ಬೈತ, ನಾ ಬರ್ತೀನಿ ಬಾ.
ನಿಮ್ಮ ಅಪ್ಪ ಏನಾರ ಹೇಳಿ ಬಾರ್ಲಿ ಕಲ್ಲೆ, ನಾಳೆ ಅಲ್ಲೇ ಇರ್ತಾನೆ ಜಿಕ್ಕಲ್ ಮಿಟ್ಟಿ ಹೊಲ್ದಾಗ. ಯಪ್ಪ, ಎಷ್ಟು ಹೊತ್ತಾತ್ರಿ ನಾವು ಈ ಕಲ್ಲಿ ಗದ್ದಲ್ದಾಗ. ಆ ಇಟ್ಟಿಗೆ ಸೂರ್ಯರ ಮನ್ಯಾಗ ಹಾಲು ಕೊಡೋದೇ ಮರ್ತು ಬಿಟ್ಟೆ. ಹೋಗಿ ಕೊಟ್ಟರ ಬರೋಣ್ರಿ.